ನೀವು ಸಿಇಟಿ, ನೀಟ್, JEE, ಪಶುವೈದ್ಯಕೀಯ ಮತ್ತು ಕೃಷಿ ಪ್ರವೇಶ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಲು ಬಯಸುತ್ತಿದ್ದೀರಾ? ನಿಮ್ಮ ಕನಸುಗಳನ್ನು ಸಾಧಿಸಲು ನೀವು ತಜ್ಞರ ಮಾರ್ಗದರ್ಶನ ಮತ್ತು ಬೆಂಬಲವನ್ನು ಹುಡುಕುತ್ತಿದ್ದೀರಾ? ನಮಸ್ಕಾರ ಹಾಸನ. ಎರಡು ಸಾವಿರದ ಎಂಟರಲ್ಲಿ ನಮ್ಮ ಹಾಸನದಲ್ಲಿ ಸ್ಥಾಪನೆಗೊಂಡ ಮಲ್ನಾಡ್ ಕೋಚಿಂಗ್ ಸೆಂಟರ್ನಲ್ಲಿ ಇದಕ್ಕೆ ಪರಿಹಾರವಿದೆ. ಇನ್ನು ಮುಂದೆ ತರಬೇತಿಗಾಗಿ ಹುಡುಕಾಡಬೇಡಿ, ಬನ್ನಿ ಹಾಸನದ ಕೆಎಸ್ಆರ್ಟಿಸಿ ಹೊಸ ಬಸ್ ನಿಲ್ದಾಣದ ಎದುರು ಹೌಸಿಂಗ್ ಬೋರ್ಡ್ ಜ್ಯೇಷ್ಠ ರೆಸಿಡೆನ್ಸಿ ಹತ್ರ ಇರುವ ಮಲ್ನಾಡ್ ಕೋಚಿಂಗ್ ಸೆಂಟರ್ಗೆ. ಇಲ್ಲಿ ಕೇರಳ, ಮಂಗಳೂರು, ಬೆಂಗಳೂರು, ಮೈಸೂರು ಹಾಗೂ ಹಾಸನದಿಂದ ಹದಿನಾರು ವರ್ಷಗಳಿಗಿಂತ ಹೆಚ್ಚು ಅನುಭವ ಹೊಂದಿರುವ ತಜ್ಞ ಅಧ್ಯಾಪಕರು ಕೋಚಿಂಗ್ ಅನ್ನು ನೀಡುತ್ತಾರೆ. ಅಷ್ಟೇ ಅಲ್ಲದೆ ದೂರದಿಂದ ಬರುವ ವಿದ್ಯಾರ್ಥಿಗಳಿಗೆ ಪಿಜಿ ಹಾಗೂ ಹಾಸ್ಟೆಲ್ ವ್ಯವಸ್ಥೆಯು ಸಹ ಲಭ್ಯವಿದೆ. ಎರಡ್ ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ಇವರಿಂದ ತರಬೇತಿ ಪಡೆದ ಅಯಾನ್ ಬೇಕರ್ ಅವರು ಆಲ್ ಇಂಡಿಯಾ ನೀಟ್ ರ್ಯಾಂಕ್ ಪಟ್ಟಿಯಲ್ಲಿ ಎಂಬತ್ನಾಲ್ಕನೇ ಸ್ಥಾನವನ್ನು ಪಡೆದಿದ್ದಾರೆ. Hundred percent success for medical, engineering, veterinary and agricultural seat. ಈ ಎಲ್ಲ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ವತಿಯಿಂದ ಮೆರಿಟ್ ಅವಾರ್ಡ್ ಕೂಡ ನೀಡಲಾಗುತ್ತದೆ. ಅಷ್ಟೇ ಅಲ್ಲದೆ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗೆ ಸ್ಕಾಲರ್ಶಿಪ್ ಕೂಡ ನೀಡಲಾಗುತ್ತದೆ. ಇನ್ಯಾಕ್ ತಡ? ಈಗಲೇ ನಿಮ್ಮ ಮಕ್ಕಳನ್ನು ಮಲ್ನಾಡ್ ಕೋಚಿಂಗ್ ಸೆಂಟರ್ಗೆ ದಾಖಲಿಸಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕೊಡಲಾಗುವ ನಂಬರನ್ನು ಸಂಪರ್ಕಿಸಿ ಹಾಗೂ ಇವರ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ.